ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು shree Guru Raghavendra swamy ಎಲ್ಲರನ್ನು ಕಾಪಾಡಪ್ಪ ತಂದೆ. ಓಕೆ, ಇವಾಗ ಫಸ್ಟು ಒಂದು ತುರಿಯೋ ಮಣಿ ತೊಗೊಂಡು ಟೊಮೊಟೊ ತೊಗೊಂಡು ತುರಿಬೇಕು. ಸ್ಲೈಸಸ್ ಎಲ್ಲ ಕಟ್ ಮಾಡೋದೆಲ್ಲ ಬೇಡ, ತುರಿಬೇಕು ಇದನ್ನ. ಟೊಮೊಟೊ ತುರಿತೀನಿ. ಓಕೆ, ಈಗ ಟೊಮೊಟೊ ಎಲ್ಲ ತುರಿದಿದ್ದೀನಿ. ಅದೇ ಈ ತುರಿಯೋ ಮಣಿಯಿಂದನೇ ತುರಿದಿದ್ದೀನಿ. ಓಕೆ, ಚೆನ್ನಾಗಿರುತ್ತೆ ಇದು ಒಂದು. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಹಾಗೂ ಟೇಸ್ಟಿ ಆಗಿರುತ್ತೆ. ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ. ಅಷ್ಟು ಸ್ವಲ್ಪ ಸ್ವಲ್ಪ ಟೊಮೊಟೊ ಪ್ಯೂರಿ ಹಾಕ್ಕೋಬೇಕು. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ, ನಾನು ಒಂದು ಹಾಕ್ಕೊಂಡಿದ್ದೀನಿ ಟೊಮೊಟೊ ಪ್ಯೂರಿ ಹಾಕ್ಕೊಂಡು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಿಮಗೆ ಇನ್ನೂ ಮಸಾಲ ಬೇಕಂದರೆ ಕರಿ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಗೂ ಈರುಳ್ಳಿ ಇನ್ನೇನಾದರೂ ಹಾಕ್ಕೋಬೋದು. ಓಕೆ, ನಾನು ಹಾಕ್ತೀನಿ ಈರುಳ್ಳಿ ಸೊಪ್ಪು, ಸಾರಿ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊತೀನಿ. ಒಂದು ನಿಮಿಷ, ಅದೆಲ್ಲ ಹಾಕ್ಕೋಬೇಕು. ಓಕೆ, ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ, ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಾರೆ, ಎಷ್ಟು ಜನಕ್ಕೆ ಮಾಡ್ತಾರೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಓಕೆ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಈರುಳ್ಳಿ ಬೇಕಂದರೆ ಈರುಳ್ಳಿನ ಹಾಕ್ಕೋಬೋದು, ಹಾಕ್ಕೊತೀನಿ ಈರುಳ್ಳಿ. ಸಾರು, ಚಟ್ನಿ ಅಥವಾ ಏನೂ ಮಾಡಿಲ್ಲ ಅಂದರೂ ನಡೆಯುತ್ತೆ. ಇದು ಒಂದು ಡಿಫ್ರೆಂಟ್ ಆಗಿದೆ ದೋಸೆ, ಈ ಥರ ಯಾರೂ ಮಾಡಿರಲ್ಲ. ಟೊಮೊಟೊ ಎಲ್ಲ ಮಿಕ್ಸಿಗೆ ಹಾಕಿ ರುಬ್ಬಿ ಮಾಡಿರ್ತಾರೆ. ಒಂದು ನಿಮಿಷ, ಸ್ವಲ್ಪ ಸ್ವಲ್ಪ ಈರುಳ್ಳಿ ಹಾಕೋಣ. ಓಕೆ, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಹಾಕೋಣ. ಓಕೆ, ನೆಕ್ಸ್ಟು ಸ್ವಲ್ಪ ಒಂದು ಕಡಾಯಿ ಅಂತಂದಿಟ್ಟು ಮೊದಲು ಒಂದು ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಕಾಯಲಿಡಬೇಕು. ಇದು ಸೆಟ್ ದೋಸೆ ಥರ ಸಣ್ಣದೇ ಹಾಕೋಣೋದ್ರಿಂದ ಅದಕ್ಕೆ ಚಿಕ್ಕ ಕಡಾಯಿ ತೊಗೊಂಡಿದ್ದೀನಿ. ಸೆಟ್ ದೋಸೆ ಥರ ಚಿಕ್ಕದೇ ಹಾಕ್ಕೊತೀನಿ, ದೊಡ್ಡದೇನು ಬೇಡ. ಚಿಲ್ಲಿ ಏನು ಹಾಕಿಲ್ಲ, ಖಾರಕ್ಕಾಗಿ ಚೂರೇ ಚೂರು ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ, ಜಾಸ್ತಿ ಏನು ಬೇಡ. ಓಕೆ, ಇಷ್ಟು ಸೆಟ್ ದೋಸೆ ಹಿಂಗೂ ಮಾಡ್ಬೋದು. ಓಕೆ, ವೆರಿ ಟೇಸ್ಟಿ ಆಗಿರುತ್ತೆ, ತುಂಬ ಡಿಫ್ರೆಂಟ್ ಇದೆ, ತುಂಬ ಹೆಲ್ದಿ ಆಗಿರುತ್ತೆ. ಚಟ್ನಿ ಮಾಡೋ ಅವಶ್ಯಕತೆಯೇ ಇಲ್ಲ ನಮ್ಗೆ. ಚಟ್ನಿ ಮಾಡೋಕ್ಕೆ, ಸಾರು ಮಾಡೋಕ್ಕೆ ಟೈಮ್ ಇಲ್ಲ ಅಂತಂದಾಗ ಈ ಥರ ಮಾಡ್ಕೋಬೋದು. ಆಲೂಗಡ್ಡೆ ಪಲ್ಯ, ಸಾಗು, ಚಟ್ನಿ ಪುಡಿ ಅಂತ ಏನಿಲ್ಲದ್ರೂ ನಡೆಯುತ್ತೆ. Very tasty and easy and healthy. ಏನು ಸೈಡ್ ಡಿಶ್ ಅಂತ ಏನು ಬೇಕಾಗಿಲ್ಲ. ಚಟ್ನಿ, ಸಾಗು, ಪಲ್ಯ ಅಥವಾ ಸಾಂಬಾರು, ಆಲೂಗಡ್ಡೆ ಪಲ್ಯ ಏನು ಬೇಕಾಗಿಲ್ಲ, ಹಾಗೆ ಸಾದಾ ಮಾಡ್ಕೋಬೋದು. ಲಂಚ್ ಬಾಕ್ಸ್ಗೂ ಬರುತ್ತೆ, ಮಕ್ಕಳಿಗೂ, ಆಫೀಸ್ಗೆ ಹೋಗೋ ಯಜಮಾನ್ರಿಗೂ ಲಂಚ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು shree Guru Raghavendra swamy ಎಲ್ಲರನ್ನು ಕಾಪಾಡಪ್ಪ ತಂದೆ. ಓಕೆ.